ಕುಷ್ಟಗಿ ತಾಲೂಕಿನ ಮುದೇನೂರು ಗ್ರಾಮದ ಪ್ರೌಢಶಾಲೆಯಲ್ಲಿ ನೀಡುವ ಬಿಸಿ ಊಟ ಕಳಪೆಯಾಗಿದ್ದು, ಆಹಾರದಲ್ಲಿ ಹುಳು ಪತ್ತೆಯಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಮಹಾಂತಯ್ಯ ಸೊಪ್ಪಿಮಠರನ್ನು ಅಮಾನತುಗೊಳಿಸಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಅಧೀನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ರಾಮಚಂದ್ರಪ್ಪ ಆದೇಶ ಹೊರಡಿಸಿದ್ದಾರೆ. ಇದರೊಂದಿಗೆ ತಾಲೂಕು ನಿರ್ದೇಶಕ ಮಲ್ಲಿಕಾರ್ಜುನ್ ಗುಡಿ ಹಾಗೂ ನಿರ್ದೇಶಕ ಮಹಾಂತಯ್ಯರನ್ನು ತಕ್ಷಣದಿಂದ ಜಾರಿ ಬರುವಂತೆ ಅಮಾನತುಗೊಳಿಸಲಾಗಿದೆ. ಮುದೇನೂರು ಶಾಲಾ ಬಿಸಿಯೂಟದಲ್ಲಿ ಹುಳುಗಳು ಕಂಡು ಬಂದಿರುವುದರಿಂದ ಅಧಿಕಾರಿಗಳಿಗೆ ಕಾರಣ ಕೇಳುವ ನೋಟಿಸ್ ಜಾರಿ ಮಾಡಲಾಗಿತ್ತು. ಸದರಿ ನೋಟಿಸಿಗೆ ನೀಡಿರುವ ಉತ್ತರದಲ್ಲಿ ಒಪ್ಪುವ ಅಂಶಗಳು ಕಂಡುಬಾರದ ಹಿನ್ನೆಲೆಯಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯನ್ನು ನಿರ್ವಹಿಸುವಲ್ಲಿ ಆಪಾದಿತ ಅಧಿಕಾರಿಗಳು ಸಂಪೂರ್ಣ ವಿಫಲರಾಗಿರುವುದರಿಂದ ಇವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿತ್ತು. ಕಾರ್ಯಕ್ರಮದ ಅನುಷ್ಠಾನದಲ್ಲಿ ಹೆಚ್ಚಿನ ಜವಾಬ್ದಾರಿ ಮತ್ತು ಕಾಳಜಿ ವಹಿಸುವುದು ಆಪಾದಿತರ ಆದ್ಯ ಕರ್ತವ್ಯ. ಸೂಕ್ತ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿಲ್ಲ. ಸರ್ಕಾರ ಹಾಗೂ ಇಲಾಖೆಯನ್ನು ಮುಜುಗರ ಉಂಟು ಮಾಡಿ ಅಕ್ಷರ ದಾಸೋಹ ಯೋಜನೆಯಲ್ಲಿ ಇವರಿಗೆ ನಿಗದಿಪಡಿಸಿದ ಜವಾಬ್ದಾರಿ ಸಮರ್ಪಕವಾಗಿ ನಿರ್ವಹಿಸುವಲ್ಲಿ ವಿಫಲರಾಗಿ ಕರ್ತವ್ಯ ಲೋಪ ಎಸಗಿದ ಕಾರಣ ಅಮಾನತು ಮಾಡಲಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕಳೆದ ತ್ರೈಮಾಸಿಕ ಸಭೆಯಲ್ಲಿ ಸ್ಥಳೀಯ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಸಹ ಕಳಪೆ ಬಿಸಿ ಊಟದ ಬಗ್ಗೆ ಹಾಗೂ ಬಿಸಿ ಊಟದಲ್ಲಿ ಹುಳು ಕಾಣುತ್ತಿರುವ ವಿಚಾರವಾಗಿ ಅಧಿಕಾರಿಗಳನ್ನು ತರಾಟೆ ತೆಗೆದುಕೊಂಡಿದ್ದು ತಾವಿಲ್ಲಿ ಕಾಣಬಹುದು. ಅಸಮರ್ಪಕ ನಿರ್ವಹಣೆ, ಕಾರಣ ಕೇಳಿ ಜಾರಿಯಾದ ನೋಟಿಸಿಗೆ ಸಮರ್ಪಕವಾದ ಉತ್ತರ ಕೊಡದೇ ಇರುವಂತಹ ಬೇಜವಾಬ್ದಾರಿಯಾದ ಇಂಥ ಅಧಿಕಾರಿಗಳನ್ನು ರಾಜ್ಯ ಸರ್ಕಾರವು ಅಮಾನತಿನಲ್ಲಿ ಇಡುವುದಲ್ಲದೆ ಸಂಪೂರ್ಣವಾಗಿ ವಜಾಗೊಳಿಸಲು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ಸರ್ಕಾರದ ಇದನ್ನು ತೋರಿಸಿದೆ ನಾನು, ಬ್ಯಾಳಿನ ತೋರಿಸಿದ್ದು ಹಿಂಗೆ ಆಗೈತಿ ಇದು ಅಂತೇಳಿ.
ಈಗ ಅದನ್ನ ಅದನ್ನ ಕುಚ್ಕೊಂಡ್ ಏನಾಗ್ತಾವ ನೋಡ್ರಿ ಗೊತ್ತಾಗತ್ತೆ.
ಏನು ಸಮಸ್ಯೆ ಅಂತಂದ್ರೆ ಡೆಡ್ ಸ್ಟಾಕ್ ಅದು.
ಅದು ಚೇಂಜ್ ಮಾಡ್ಬೇಕು ಇಲ್ಲ ಕ್ಲೀನ್
ಚೇಂಜ್ ಮಾಡೋಕೆ ಇವ್ರು ಬರ್ದಿದ್ದಾರೆ ಅವ್ರಿಗೆ, ಇವರು ಬರ್ದಾರ, DDPIನೂ ಮಾಡ್ಯಾರ.
ಲೆಟ್ರ್ ಮಾಡಿದೆ ಸರ್, ಬರ್ತೀನಿ ಸರ್.
ಯಾಕೆ ಅದನ್ನ ಅದು ಹುಡ್ರು ಕೊಟ್ರೆ ಪರಿಸ್ಥಿತಿ ಏನಾಗ್ತದೆ?
ತೊಗರಿ ಬೇಳೆ ಅಂದ್ರೆ ಒಂದ್ ಸಾಲಿದ ಅಲ್ಲ ಸರ್, ಅದು ಎಲ್ಲ ಕಡೆನೂ
ಎಲ್ಲ ಕಡೆನೇ ಐತಿ ಇದು. ಹೌದು,
ಅಲ್ಲಲ್ಲ, ಅದನ್ನ ನೋಡ್ರಿ.
ಸಮಸ್ಯೆ ಐತಿ, ಇಡೀ ಜಿಲ್ಲಾದಂತದ.
ಮತ್ತೆ ಆ ಏಜೆನ್ಸಿಯರ ಸ್ವಲ್ಪ ಇದನ್ನ ಮಾಡ್ಬೇಕಲ್ಲ ನೀವು, ಡಿಪಾರ್ಟ್ಮೆಂಟ್ ಯಾರ.
ಯಾಕೆ ವಾಪಸ್ ನೀವು ಇದನ್ನ ಮಾಡ್ಬೇಕು?
ಯಾರು ಸಪ್ಲೈ ಮಾಡ್ತಾರೋ ಅವ್ರಿಗೆ ಟೈಟ್ ಮಾಡಿ ಅವ್ನ ತಕ್ಕಂಗೆ ಬೇರೆ ಕೊಡು ಅಂತ ಹೇಳಿ.
ಅದು ಆದ
ಸರ್, ಲೆಟ್ರ್ ಬರ್ದೆ ಸರ್ ಮೊನ್ನೆ ಸರ್, ನೈಟಿಗೆ ಗೊತ್ತಿಲ್ಲ, ಕ್ವಿಂಟಲ್ ಗಾಡಿ ಕಳ್ಸಿದಾರೆ.
ಲೆಟ್ರಲ್ಲಿಂದ ಬಗೆಹರಲ್ಲ ಮಾತಾಡಿ. ನಾನು ಅದನ್ನ ಹೇಳೀನಿ ಮೊನ್ನೆ ನಿಮ್ಗೆ.
ಹಾಂ ಸರ್.
ನೀವು ಅದನ್ನು ಯಾವ್ಯಾವ್ದೋ ಸ್ಟಾಕ್ ಮಾಡಿ ಬೇರೆ ಸ್ಕೂಲಾಗಿರೋದು ತೆಗೆದು ಅಲ್ಲಿ ಕೊಡ್ರಿ, ಬಂದ್ಮೇಲೆ ನೋಡಕ್ಕೆ ಬರ್ತೀವಿ.
ಸರಿ ಸರ್.
ಅಲ್ಲ, ಈಗ ನೀವು ಪ್ರತಿಯೊಂದು ಸಾಲಿಗೆ ಅಡ್ಡಾಡ್ರಿ, ಈಗ ಅಡ್ಡಾಡ್ರಿ ಗೊತ್ತಾಗತ್ತ.
ನುಚ್ಚು ಹೊಡಿಸ್ಬೇಡ್ರಿ.
ಅವನ್ನ ಹಾಕ್ಬೇಡ ಅಂತ ಹೇಳಿ ಅವ್ನ ವಾಪಸ್ ಕಳ್ಸ್ರಿ, ಬೇರೆ ಬೆಳೆ ಕಳಿಸ್ಕೊಡ್ರಿ.
ಅಷ್ಟೇ ಮಾಡಿ ಸರ್, ಅಷ್ಟೇ ಮಾಡಿ ಸರ್. ಟೋಟಲ್ ಸರ್ 92 ಕ್ವಿಂಟಲ್ ಮೊನ್ನೆ ಬೇಳೆ ಬಂದು ಸರ್ ಕಳ್ಸಿದ್ದೀನಿ ಸರ್, ನಿನ್ನೆ ಇವತ್ತು ಬರ್ತಾ ಇದೆ ಸರ್.
ಸರ ಅದು ತಂದಿದ್ರಿಗೇನ ನುಚ್ಚು ಹೊಡಿಸ್ಕೊಂಬಂದು ಇವನ್ ಯಾಕೆ ನುಚ್ಚು ಹೊಡಿಸಿರ ಅಂತ ಹೋಗಿನ ಸಾಲ್ಯಾಕ.
ಹಾಂ ಸರ್.
ಹುಳ ಇದ್ದಿದ್ದು ಕೊಡಿಸ್ಯಾರ ಅಂತಾರ. ಹುಳ ಇದ್ದಿದ್ದು ಕೊಡಿಸಿದ್ರೆ ಹೋಗ್ಬಿಡ್ತಾನ ಅದು.
ಸರ್, ಏಜೆನ್ಸಿಲಿಂದ ಸಪ್ಲೈನೇ ಅಂತದ.
ಮತ್ತೆ ಅದು ವಿಷ ಇದಾಗೋಲ್ಲನ
ಹೌದು, ಅಂಥವು ಆಗಲ್ಲ.
ಸರ್, ಅದೇ ಸರ್
65.
ಟೋಟಲ್ ಸಪ್ಲೈ
ಮಾಡ್ಬಿಡೋಣ ಸರ್.
ಸಪ್ಲೈನೇ.
ಎಲ್ಲಿ ಮಾಡ್ಬಿಡಂತೀರೋ ನೋಡ್ರಿ, ಈಗ
ಎಲ್ಲ ಕಡೆ.
ಇಲ್ಲ, ಬೇರೆ ಬೇರೆ ಬೇಳೆ ಬಂದಿದೆ ಸರ್, ಕಳ್ಸಿದ್ದೀನಿ
ದಿನ ಅವನ ಮಾಡ್ತಾರ.
ಚಿಕಿತ್ಸೆ ಮಾಡೋ
ಸರ್.
ನೆಕ್ಸ್ಟ್ ಅದು
ಲೆಟ್ರ್ ಮಾಡೀನಿ,
ಈಗ ಸಪ್ಲೈ ಮಾಡ್ತೀನಿ.
ನುಚ್ಚು ಒರೆಸ್ಬೇಡ್ರಿ.
ಲೆಟ್ರ್ ಮಾಡಿ ಮಿನಿಸ್ಟ್ರಿಗೆ.
ಇಲ್ಲ ಸರ್, ಮಾಡ್ತೀನಿ ಸರ್, ಮಾಡೋಣ.
ರೇಟ್ ಮಾಡಕ್ಕೆ ಲಾಸ್ಟ್ ಮಿನಿಸ್ಟ್ರು.
ಅಲ್ಲ, ಹೆಡ್ಮಾಸ್ಟರ್ಗೆ ಹೇಳ್ರಲ್ಲ, ಎಲ್ಲ
ಅಲ್ಲ, ಇವ್ರೇ ಮಾಡೋದು ಪಾಪ.
ಇವ್ರೇ
ಹೆಡ್ಮಾಸ್ಟರ್ ಅವ್ನ ಹಾಕ್ಬಿಡ್ರಿ, ವಾಪಸ್ ಕೊಡ್ರಿ ಅಂತ ಹೇಳ್ಬೇಕು.
ಎಲ್ಲಪ್ಪ.
ಅಲ್ಲ, ಅಲ್ಲಿ ಟೋಟ್ಲ್ ಆಗೈತೆ ಅದು.
ಜಿಲ್ಲಾದಾಗ ಆಗೈತೆ ಅದು.
ಇಲ್ಲ ಸರ.
ಈಗ ಅದಕ್ಕಾಗಿ ಲೆಟರ್ ಸಹಿತ ಬರ್ದಾರಂತ ಅವ್ರಿಗೆ.
ಅದ ಜಿಲ್ಲಾದ ಸಮಸ್ಯೆ ರೀ ಇದು.
ಸಮಸ್ಯೆ ಬಗೆಹರಿಬೇಕು. ಅದಕ್ಕೆ ಒಂದೇನೋ ಮಾಡಿ, ಜಿಲ್ಲಾದಾಗ ಆಗ್ಯದ, ಎಲ್ಲ
ಅಲ್ಲ, ಅದನ್ನ
ಅಲ್ಲ,
ಕಡೆ ಆಗಲ್ಲ.
ಅದು
ಮಕ್ಕಳಿಗೆ ತೊಂದರೆ ಆಗುತ್ತೆ
ಡಿ ಸಿ
ರಾಜ್ಯದ್ದು ಐತೆ ಅದು.
ಸರ, ಆರೋಗ್ಯಕ್ಕೆ ಎಷ್ಟು ತೊಂದರೆ ಆಗುತ್ತೆ.
ಅಲ್ರಿ, ಡಿ ಸಿ ಅವ್ರಿಗೆ ಒಂದು ಇದು ಮಾಡ್ಬೇಕು.
DC ಎಲ್ಲ ಮಿನಿಸ್ಟ್ರಿಗೆ ಮಾಡಿದ್ದು ಮೊನ್ನೆ ನಾನು. ಮತ್ತು ಹೌದು, ಅದು ಸ್ವಲ್ಪ ಸಮಸ್ಯೆ ಆಗೈತೆ ಅಂತ ಎಲ್ಲ ಕಡೆ ಬಂದೈತೆ, ಮಾಡ್ತೀನಿ ಅಂತಂತ ಹೇಳ್ದ ಅವ್ರು.
ಭಾಳ ಹೊಲಸೈತಿ.
ಈ ಭಾಳ ಹೊಲಸದು, ನೋಡ್ಬಾರ್ದು ನೀನು ಅದು.
ಅದಕ್ಕೆ ಈಗ ಅವು
ಮತ್ತು ಮಕ್ಕಳು ತಿನ್ನಾವು ಪಾಪ.
ನೋಡಿದ್ರಂತೂ ಇದನ್ನ ಆಗಲ್ಲ ಅದು.
ಏನಾಗುತ್ತ, ಅವನ್ನ ತೋರಿಸಿ ಅವನ್ನ
ಅಲ್ಲ, ಅವರು ಹೆಚ್ಚು ಕಮ್ಮಿ ಆತಂದ್ರ ಅವ್ರ ಜವಾಬ್ದಾರಿ.
ಹೌದು.
ಹೌದೌದು.
ಮತ್ತೆ ಅದು ಮಕ್ಕಳಿಗೆ ಆರೋಗ್ಯಕ್ಕೆ.
ಏನಾರ ಆಯ್ತು, ರೋಗ ಬಂತಂದ್ರ ನಿಮಗ್ ಬರ್ತಲ್ಲ ಪಾಪ.
ಏ, ಅವ ತಿಂದು
ಈಗಾಗಲೇ 124 ಮಾಡ್ಯಾರ ಸರ್.
ಹಾಂ,
ಬರುತ್ತೆ, ಅವ ತಿಂದಿರಲ್ಲ ಅದ.
ನೋಟಿಸ್ ಇಶ್ಯೂ ಮಾಡಿ 124 ಮಾಡಿದ್ದಾರೆ AD ಅವರಿಗೆ.
ಅವ್ರ
ಇದಗ
ಮತ್ತೆ ಹೋಗ್ತಾರೆ.
ಇಲ್ಲ ಸರ್, ಪರೀಕ್ಷೆ ಮಾಡಿಸ್ತೀವಿ ಸರ್. ನಾವು ಹೋಗಿ ಊಟ ಮಾಡ್ತೇವೆ ಮಕ್ಕಳ ಜೊತೆಗೆ.
ಏನು?
ಚೆನ್ನಾಗಿರೋ ಬೇಳೆನ ಆಲ್ರೆಡಿ ಸಪ್ಲೈ ಮಾಡಿ ಸರ್.
ಅಂಥವು ಯಾವ ರೀತಿ ತೆಗೆದು ಬಿಡೋಣ, ಚೇಂಜ್ ಚೇಂಜ್ ಮಾಡಿರಿ. ಹಾಂ, ಎಸ್.
ಬಿಟ್ಟು ಬಿಟ್ಟು ಬೇರೆ ಬಿಟ್ಟು ಬೇರೆ ಅಂತ ಮಾಡ್ರಿ.